ನಮಸ್ಕಾರ ಕರುನಾಡು, ನಾನು ನಿಮ್ಮ ಅನುರಾಗ್. ಇವತ್ತಿನ ನಮ್ಮ ಶಿಕಾರಿ ನಾವು ಬಂದಿರೋದು ಬಂಗಾರ ತಿರುಪತಿ. ಹೌದ್ರಿ, ಸಾಕಷ್ಟು ಜನ ಬಂಗಾರ ತಿರುಪತಿ ಎಲ್ಲಿರೋದು ಎಲ್ಲಿರೋದು ಅಂತ ಕೇಳ್ತಾ ಇದ್ರು. ಬೆಂಗಳೂರಿಂದ ಸುಮಾರು ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಒಂದು ಬಂಗಾರ ತಿರುಪತಿ ಕರ್ನಾಟಕದ ಪ್ರಸಿದ್ಧಿ ಜಿಲ್ಲೆಯಾದಂತಹ ಬಂಗಾರ ಅಂದರೆ ಹೆಸರುವಾಸಿಯಾಗಿರುವ ಕೋಲಾರ ಜಿಲ್ಲೆಯಲ್ಲಿದೆ. ಕೆ ಜಿ ಎಫ್ ತಾಲೂಕಿನಲ್ಲಿರುವಂತಹ ಈ ಒಂದು ದೇವಸ್ಥಾನ ಗುಟ್ಟಳ್ಳಿ ಎಂಬ ಭಾಗದಲ್ಲಿ ಕಂಡುಬರುತ್ತೆ. ಈ ಒಂದು ದೇವಸ್ಥಾನವು ಸಾಕಷ್ಟು ಇತಿಹಾಸ ಹೊಂದಿದೆ, ಅದ್ರ ಜೊತೆಗೆ ಪುರಾಣವನ್ನು ಸಹ ಹೊಂದಿದೆ. ಈ ಒಂದು ದೇವಸ್ಥಾನವನ್ನು ತಿರುಮಲ ತಿರುಪತಿ ದೇವಸ್ಥಾನ ಅಧೀನದಲ್ಲಿದೆ ಎಂದು ಸಹ ತಿಳಿದು ಬರುತ್ತೆ. ಸಾಮಾನ್ಯವಾಗಿ ತುಂಬಾ ಜನರು ತಿರುಪತಿಗೆ ಹೋಗೋಕ್ಕೆ ಆಗಲ್ಲ ಅಂದವರಿಗೆ ಈ ಒಂದು ದೇವಸ್ಥಾನದಲ್ಲೂ ಸಹ ಅದೇ ರೀತಿಯಾಗಿ ಪೂಜಾ ಕಾರ್ಯಕ್ರಮ ಆಗಿರ್ಬೋದು, ಹರಕೆಯನ್ನು ಕೊಡುವುದಾಗಿರ್ಬೋದು, ಕೂದಲು ಕೊಡುವುದಾಗಿರ್ಬೋದು, ಸಹ ಕಲ್ಯಾಣಿಯನ್ನು ಸಹ ನೋಡ್ಬೋದು. ಈ ಒಂದು ದೇವಸ್ಥಾನದ ಅತಿ ಪ್ರಾಮುಖ್ಯತೆಯನ್ನು ಸಹ ಹೊಂದಿದೆ. ಈ ಒಂದು ಭಾಗದಲ್ಲಿ ಬೃಹ ಮಹರ್ಷಿಗಳನ್ನು ತಪಸ್ಸು ಮಾಡಿರುವಂತಹ ಜಾಗ ಎಂದು ಸಹ ಹೇಳ್ತಾರೆ. ಸಂಪೂರ್ಣವಾಗಿ ಈ ಒಂದು ದೇವಸ್ಥಾನ ಹೇಗಿದೆ, ಈ ದೇವಸ್ಥಾನ ವಿಶಿಷ್ಟತೆ ಏನು ಮತ್ತು ಈ ದೇವಸ್ಥಾನ ಪ್ರಸಿದ್ಧಿಯಾದರೂ ಏನು, ಈ ದೇವಸ್ಥಾನ ವೈಭೋಗ ಹೇಗಿದೆ ಅನ್ನೋದು ನೋಡೋಣ ಬನ್ನಿ. ಈಗಾಗಲೇ ಹೇಳಿದಂತೆ ಈ ಒಂದು ದೇವಸ್ಥಾನದಲ್ಲಿ ತಲೆ ಕೂದಲನ್ನು ಸಹ ಕೊಡ್ತಾರೆ. ಈ ಒಂದು ದೇವಸ್ಥಾನ ಗಡಿ ಭಾಗದಲ್ಲಿ ಇರೋದ್ರಿಂದ ಸಾಕಷ್ಟು ಭಕ್ತಾದಿಗಳು ಅಂದರೆ ಆಂಧ್ರದಿಂದ ಆಗಿರ್ಬೋದು, ತಮಿಳುನಾಡಿಂದ ಆಗಿರ್ಬೋದು, ಈ ಒಂದು ದೇವಸ್ಥಾನಕ್ಕೆ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಸಹ ಬರ್ತಾ ಇರ್ತಾರೆ. ಈ ಒಂದು ದೇವಸ್ಥಾನದ ಬೆಟ್ಟದ ಮೇಲೆ ಇದೆ ಅಂದರೆ ಸುಮಾರು ಒಂದು ಕಡಿಮೆ ಒಂದು ಐವತ್ತರಿಂದ ಅರವತ್ತು ಮೆಟ್ಟಲಷ್ಟು ಮಾತ್ರ ಇದೆ. ಈ ಒಂದು ದೇವಸ್ಥಾನ ಒಂದು ದೇವರನ್ನು ನೋಡಬೇಕಾದ್ರೆ ಆರು ರಂಧ್ರಗಳ ಮುಖಾಂತರ ಒಂದು ದೇವರ ದರ್ಶನ ಮಾಡಬೇಕಾಗತ್ತೆ. ಈ ಒಂದು ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿನ ಒಂದು ಪುರೋಹಿತರ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ.
ಇಲ್ಲಿ ಭೃಗುಮಹರ್ಷಿಗಳಿಗೆ ಸ್ವಾಮಿ ದರ್ಶನ ಕೊಟ್ಟಂಥ ಕ್ಷೇತ್ರ ಅಂತ ಇನ್ನೊಂದು ಬಂಗಾರ ತಿರುಪತಿ ಅಂತ ಹೆಸರು ಬಂದಿದೆ. ಬಂಗಾರ ತಿರುಪತಿ ಅಂದರೆ ಇಲ್ಲಿ ಕೆ ಜಿ ಚಿನ್ನದ ಗಣಿಗಳು, ಆ ಗಣಿಗಳಲ್ಲಿ ಸ್ವಾಮಿ ಇರೋದ್ರಿಂದ ಬಂಗಾರ ತಿರುಪತಿ ಅಂತ ಹೆಸರು ಬಂದಿರೋದು. ಇಲ್ಲಿ ಮಹತ್ವ ಏನಪ್ಪ ಅಂದರೆ ಇಲ್ಲಿ ಭೃಗುಮಹರ್ಷಿಗಳಿಗೆ ನೇತ್ರ ದರ್ಶನ ಕೊಟ್ಟಿರುವಂಥ ಜಾಗ. ಹಿಂದೆ ಭೃಗುಮಹರ್ಷಿಗಳು ತಪಸ್ಸು ಮಾಡುವಂಥ ಜಾಗ. ಆ ಭೃಗುಮಹರ್ಷಿಗಳು ಒಂದ್ಸರಿ ವೈಕುಂಠಕ್ಕೆ ಹೋಗ್ತಾರೆ. ಆ ವೈಕುಂಠಕ್ಕೆ ಹೋದಾಗ ಲಕ್ಷ್ಮೀ ಸಮೇತವಾಗಿ ಸ್ವಾಮಿ ಮಲಗಿರುವಾಗ ಭೃಗುಮಹರ್ಷಿಗಳು ಹೋಗ್ಬಿಟ್ಟು ಲಕ್ಷ್ಮೀ ವಕ್ಷಸ್ಥಳಕ್ಕೆ ಒದ್ದು ಬಿಡ್ತಾರೆ. ಯಾವಾಗ ಒದ್ದು ಬಿಡ್ತಾರೋ ಸ್ವಾಮಿ ಭಗವಂತ ಅವರು ಪಾಸೆ ಮಾಡಿ ಆ ನೇತ್ರನ ತೆಗೆದುಬಿಡ್ತಾರೆ. ಆ ನೇತ್ರ ಹೋದ ಮೇಲೆ ತಪಶಕ್ತಿ ಎಲ್ಲ ಕಣ್ಣಲ್ಲಿ ಹೊರಟೋಗ್ಬಿಡುತ್ತೆ. ಯಾವಾಗ ಹೊರಟೋಯ್ತು ಅವ್ರ ತಪಶಕ್ತಿ ಹೊರಟೋದ ಮೇಲೆ ಅವ್ರ ಜ್ಞಾನೋದಯವಾಗುತ್ತೆ ಭೃಗುಮಹರ್ಷಿಗಳಿಗೆ. ಸ್ವಾಮಿ ಪರಮಾತ್ಮ ಮಹಾವಿಷ್ಣು ತಂದೆ ಆದ ನಾನು ನಿನ್ನನ್ನು ಒದ್ದುಬಿಟ್ಟಿದ್ದೀನಿ, ನನಗೆ ಮೋಕ್ಷ ಕೊಡಬೇಕು ಅಂತ ಕೇಳ್ಕೊತಾರೆ. ಆವಾಗ ಪರಮಾತ್ಮ ಹೇಳ್ತಾನೆ, ಭೂಲೋಕದಲ್ಲಿ ನೀನು ಬಂದು ಭೂ ಭೂ ಭೂರಕ್ಷಣೆ ಮಾಡಿ ಇಲ್ಲಿ ಬಂಗಾರ ತಿರುಪತಿ ಅಂತ ಈ ಹೆಸರು, ಈ ಬಂಗಾರ ತಿರುಪತಿ ಗುಟ್ಟಿಯಲ್ಲಿ ಗುಟ್ಟಳ್ಳಿಯಲ್ಲಿ ಬಂದು ನೀನು ತಪಸ್ಸು ಮಾಡು, ನಿನಗೋಸ್ಕರ ನಾನು ನೇತ್ರ ಉಪದೇಶ ಕೊಡ್ತೀನಿ, ಆವಾಗ ನೀನು ಮೋಕ್ಷಕ್ಕೆ ಬರ್ತೀಯ ಅಂತ ಹೇಳ್ತೇನೆ. ಅದೇ ಪ್ರಕಾರ ಭೃಗುಮಹರ್ಷಿಗಳು ಭೂಲೋಕದಲ್ಲಿ ಬಂದು ಈ ಬಂಗಾರಗಿರಿ ಅನ್ನೋ ಬೆಟ್ಟದಲ್ಲಿ ಬಂದು ತಪಸ್ಸು ಮಾಡ್ತಾರೆ. ಆ ತಪಸ್ಸಿಗೆ ಮೆಚ್ಚಿ ಆ ಸ್ವ ಅವರಿಗೆ ಭೃಗುಮಹರ್ಷಿಗಳಿಗೆ ಮೋಕ್ಷ ಕೊಡ್ತಾರೆ ನೇತ್ರ ದರ್ಶನ ಅಂತ. ಯಾವಾಗ ನೇತ್ರ ಉಪದೇಶ ಕೊಡ್ತಾರೋ ಅವ್ರು ಮೋಕ್ಷಕ್ಕೆ ಹೋಗ್ಬಿಡ್ತಾರೆ. ಆವತ್ತಿನಿಂದ ಇವತ್ತಿನವರೆಗೂ ಯಾರೇ ಬಂದರೂ ಕೂಡ ಭಕ್ತಾದರು ಭೃಗು ನೇತ್ರ ದರ್ಶನ ಅಂತ ನೋಡಬೇಕು. ಇದು ಒಂದು ವಿಶೇಷ. ಇಲ್ಲಿ ಕೆ ಚಿನ್ನದ ಗಣಿಗಳು, ಆ ಗಣಿಗಳ ಸ್ವಾಮಿಗಳಿಂದ ಬಂಗಾರ ತೀರ್ಥ ಅಂತ ಹೆಸರು ಬಂದದ್ದು. ಎರಡನೇಪ್ಪ ಅಂದರೆ ಮಾಘಶುದ್ಧ ಹುಣ್ಣಿಮೆಗೆ ರಥೋತ್ಸವ ಆಗುತ್ತೆ.
ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಜಾತ್ರೆಗಳಾಗುತ್ತೆ. ಆಮೇಲೆ ಜನವರಿ ಫಸ್ಟ್ ಒಂದನೇ ತಾರೀಕು ವಿಶೇಷವಾಗಿ ಪೂಜೆಗಳು ನಡೆಯುತ್ತೆ. ಇದು ಒಂದು ಭಾರತ ಹುಣ್ಣಿಮೆ, ಅದೇ ಭಾರತ ಹುಣ್ಣಿಮೆ ಜಾತ್ರೆ ನಡೆಯುತ್ತೆ. ಇದು ಒಂದು ವಿಶೇಷ. ಇಲ್ಲಿ ಬಂದು ಅಲ್ಲಿ ಸ್ವಾಮಿ ಒಬ್ಬರೇ ಇರೋದ್ರಿಂದ ಇಲ್ಲಿ ಪಕ್ಕದಲ್ಲಿ ಅಮ್ಮನವ್ರನ್ನ ಪ್ರತಿಷ್ಠೆ ಮಾಡಿದ್ದೀವಿ. ಇದು ಒಂದು ವಿಶೇಷ.
ಈ ಒಂದು ದೇವಸ್ಥಾನಕ್ಕೆ ಯಾರೆಲ್ಲ ಭೇಟಿ ಕೊಟ್ಟಿದ್ದೀರಾ ಅಂತ ಕಾಮೆಂಟ್ ಮಾಡಿ. ಈ ಒಂದು ದೇವಸ್ಥಾನದ ಸಂಪೂರ್ಣ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.